ಕಣ್ಣು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ ನಿಮ್ಮೆಲ್ಲರಿಗೂ ಗೊತ್ತಿದೆ. ಕಣ್ಣಿನ ಆರೋಗ್ಯ ನಾವು ಯಾಕೆ ಕಾಪಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಬಹುಶಃ ಕಣ್ಣಿಲ್ದೆ ನಮಗೆ ಈ ಪ್ರಕೃತಿಯ ಸೌಂದರ್ಯ ಇರ್ಬೋದು ಅಥವಾ ಏನಕ್ಕೆ ನಮ್ಮ ಜೀವನದ ಎಲ್ಲ ಕೆಲಸಗಳನ್ನ ಮಾಡ್ಲಿಕ್ಕೆ ಅಂತೂ ಕಣ್ಣಿನ ಅವಶ್ಯಕತೆ ತುಂಬಾ ಇದೆ. ಪಂಚೇಂದ್ರಿಯಗಳಲ್ಲಿ ತುಂಬಾ ಮುಖ್ಯವಾದದ್ದು ಅಂತ ಹೇಳಿದ್ರೆ ನಮ್ಮ ಕಣ್ಣು. ಈ ಕಣ್ಣುಗಳ ಸಮಸ್ಯೆಗಳು ನಮಗೆ ಪ್ರಾರಂಭದ ಹಂತದಲ್ಲಿ ಅಷ್ಟು ಗಮನಕ್ಕೆ ಬರುವುದಿಲ್ಲ. ಯಾಕಂತ ಹೇಳಿದ್ರೆ ನಾವು ಎಲ್ಲ ಕೆಲಸಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೇವೆ ಈಗಿನ ಕಾಲದಲ್ಲಿ. ಆರೋಗ್ಯದ ಕಡೆ ನಮ್ಮ ಗಮನ ಅಷ್ಟು ಕಡಿಮೆ ಇರ್ತದೆ. ಈ ಕೆಲಸದ ಒತ್ತಡದಿಂದ ಇರ್ಬೋದು ಅಥವಾ ನಾವು ನಮ್ಮ ಬದುಕಿನ ಒಂದು ರೀತಿ ನಿಯಮದಿಂದ ಇರ್ಬೋದು, ನಮಗೆ ಕಣ್ಣಿನ ಬಗ್ಗೆ ಅಥವಾ ನಮ್ಮ ಯಾವುದೇ ನಮ್ಮ ಆರೋಗ್ಯ ಸಮಸ್ಯೆಗಳ ಬಗ್ಗೆ ನಮಗೆ ಗಮನ ಹರಿಸ್ಲಿಕ್ಕೆ ಆಗುದಿಲ್ಲ. ಅಂತಹ ಹಳ್ಳಿಗಳಲ್ಲಿ ಅನೇಕ ಜನರು ಇನ್ನೂ ಕೂಡ ಅವರಿಗೆ ಕಣ್ಣಿನ ತಪಾಸಣೆ ಬಗ್ಗೆ ಇರ್ಬೋದು, ಈ ತರ ಉಚಿತ ನೇತ್ರ ಇದು ಚಿಕಿತ್ಸಾ ಶಿಬಿರಗಳು ಆಯೋಜನೆ ಮಾಡುವಂತದ್ದು ಇರ್ಬೋದು, ಅವರ ಗಮನಕ್ಕೆ ಇರುವುದಿಲ್ಲ. ನಾನೇನು ಹೇಳುದು ಅಂತ ಹೇಳಿದ್ರೆ, ಇಂಥ ಕಾರ್ಯಕ್ರಮಗಳು ಪಟ್ಟಣದಿಂದ ಹೆಚ್ಚಾಗಿ ಹಳ್ಳಿ ಹಳ್ಳಿಗಳಲ್ಲೂ ನಡಿಬೇಕಂತ. ಈಗ ಶುಗರ್, ಈಗ ಈ ಇತ್ತೀಚೆಗಿನ ಸಮಸ್ಯೆ ಏನಂತ ಹೇಳಿದ್ರೆ, ಶುಗರ್ ಜಾಸ್ತಿ ಆದ್ರೆ ಕಣ್ಣಿಗೂ ಕೂಡ ಅದರಿಂದ ಸಮಸ್ಯೆಗಳು ಬರ್ತವೆ. ಎಷ್ಟೋ ಜನರಿಗೆ ಇದ್ರ ಅರಿವೇ ಇರುವುದಿಲ್ಲ. ಸೊ ಇಂಥ ಕ್ಯಾಂಪ್ಗಳನ್ನ ನಾವು ಹಳ್ಳಿ ಹಳ್ಳಿಯಲ್ಲಿ ಮಾಡೋದ್ರಿಂದ ಅವರಿಗೆ ಇದು ಈ ಸಮಸ್ಯೆಗಳ ಅರಿವನ್ನ ನಾವು ಜನರಿಗೆ ತರ್ಬೋದು. ಈಗ ಟಿವಿ, ಮೊಬೈಲ್ ಇದರಿಂದಾಗಿ ಕಣ್ಣಿಗೆ ತುಂಬಾ ಸಮಸ್ಯೆಗಳಾಗ್ತಾ ಇವೆ. ಆದ್ರೆ ಅದು ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ನಾವು ನಮ್ಮ ಪೇರೆಂಟ್ಸ್ ಗಳು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಆದಷ್ಟು ಅವರಿಗೆ ಸ್ಕ್ರೀನ್ ಟೈಮ್ ಅನ್ನ ನಾವು ಅವಾಯ್ಡ್ ಮಾಡಿಸ್ಬೇಕು. ಈ ಬೆಳಕಿನ UV race ಏನಿದೆ ಅದು ಡೈರೆಕ್ಟ್ ಕಣ್ಣಿಗೆ ತಾಗೋದ್ರಿಂದ ನಾವು ಕಣ್ಣಿನ ಏನು ಶಕ್ತಿ ಇದೆ, ಏನು ನೋಡುವಂತಹ ಶಕ್ತಿ, ನೋಡ್ಲಿಕ್ಕೆ ನಾವೀಗ ಓದುವಂತಹ ಶಕ್ತಿ, ಕಣ್ಣಿಗೆ ನಾವು ಓದ್ಲಿಕ್ಕೆ ಏನು ಶಕ್ತಿ ಬೇಕು ಅದು ಕುಂದುತ್ತಾ ಹೋಗ್ತದೆ. ಸೊ ಅಂತ ಸಂದರ್ಭದಲ್ಲಿ ಮಕ್ಕಳಿಗೆ ಇರ್ಬೋದು, ನಾವು ಆದಷ್ಟು ಈ ತರ ತಪಾಸಣೆಗಳನ್ನ, ಕಣ್ಣಿನ ತಪಾಸಣೆಗಳನ್ನ ಮಾಡಿಸ್ತಾ ಇರ್ಬೇಕು, ಹಿರಿಯರಿಗೂ ಮಾಡಿಸ್ತಾ ಇರ್ಬೇಕು. ಹಾಗೆ ಫುಡ್ಗೆ ಸಂಬಂಧಪಟ್ಟಂತೆ ಇದು ಆಹಾರ ಏನ್ ತಗೊಳ್ಬೇಕಂತ ಹೇಳಿದ್ರೆ, ಈಗ ಕಣ್ಣಿಗೆ ವಿಟಮಿನ್ ಎ ತುಂಬಾ ಅಗತ್ಯ ಅಲ್ವಾ? ಸೊ ಸೊಪ್ಪು ತರಕಾರಿಗಳಿರ್ಬೋದು, ಕ್ಯಾರೆಟ್ ಇರ್ಬೋದು ಅಥವಾ ಬಾದಾಮಿ ಇರ್ಬೋದು, ಯಾವ್ದ್ಯಾವ್ದ್ರಲ್ಲಿ ಎ ವಿಟಮಿನ್ಗಳಿದಾವೆ ಅಥವಾ ಎಲ್ಲ ವಿಟಮಿನ್ಗಳು ಹೇರಳವಾಗಿರುವಂತಹ ಆಹಾರವನ್ನು ಕೂಡ ನಾವು ಸೇವಿಸಬೇಕಾಗ್ತದೆ. ಹಾಗೆ ಈಗ ಹೊರಗಡೆ ಕೆಲಸ ಮಾಡೋರು ಇರ್ಬೋದು ಅಥವಾ ಹೊರಗಡೆ ಬಿಸಿಲಿಗೆ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಇರ್ಬೋದು, ಆದಷ್ಟು ಈ ಸನ್ ಗ್ಲಾಸಸ್ ಸಾಧ್ಯ ಆದ್ರೆ ಅಂತದನ್ನ ನೀವು ಹಾಕೊಂಡು ಕೂಡ ಈ ಬಿಸಿಲಿನಿಂದ ಏನು ಬರುತ್ತೆ ಅಲ್ವಾ ಆ ರೇಸ್, ಅದು ಡೈರೆಕ್ಟ್ ಕಣ್ಣಿಗೆ ಬೀಳದ ಹಾಗೆ ನೀವು ಅದನ್ನ ತಡೆಯುವಂತ ಕೆಲಸ ಮಾಡ್ಬೋದು. ಹಾಗೆ ಈ ಚಿಕಿತ್ಸೆಯಲ್ಲಿ ಆಪರೇಷನ್ ಕೂಡ ಮಾಡಿಸುವಂತಹ ಸೌಲಭ್ಯ ಇದೆ. ಸೊ ಅನೇಕ ಜನರಿಗೆ ಇದರ ಸದುಪಯೋಗ ಸಿಗ್ಲಿ, ಹಾಗೆ ನಿಮ್ಮ ಸಂಸ್ಥೆ ಇನ್ನೂ ಬೆಳೀಲಿ, ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ನೀವು ಈ ರಾಮನಗರ ಜಿಲ್ಲೆಯಾದ್ಯಂತ ಕಾರ್ಯಕ್ರಮವನ್ನ ಮಾಡಿ. ಸೊ ಏನಾದ್ರೂ ನಿಮಗೆ ಇಂತಹ ಕಾರ್ಯಕ್ರಮಗಳು ಇನ್ನು ಮುಂದೆ ಎಲ್ಲಾದ್ರೂ ಹಮ್ಮಿಕೊಳ್ಬೇಕು ಅಂತ ಇದ್ರೆ ಖಂಡಿತ ನಮ್ಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ನೆರವನ್ನು ಕೂಡ ನೀವು ಪಡ್ಕೊಳ್ಬಹುದು ಅಂತ.
ಒಂದು ಆರೋಗ್ಯ ಶಿಬಿರದ ಪ್ರಯೋಜನವನ್ನು ಸುಮಾರು 300ರಿಂದ 400 ಜನಗಳನ್ನು ಈ ಒಂದು ಉಪಯೋಗನ ಪಡ್ಕೊಂಡಿದ್ದಾರೆ. ಅದರಲ್ಲಿ ಸೆಲೆಕ್ಟ್ ಆದಂಥ ಒಂದು ಶಿಬಿರಾರ್ಥಿಗಳನ್ನು ಹೊಸ ನಮ್ಮ ಶ್ರದ್ಧಾ ಐಕೇರಿನ ವಸಂತ ನಗರದ ಕರ್ಕೊಂಡೋಗಿ ಅವರನ್ನು ಆಪ್ರೇಷನ್ ಆದ ನಂತರ ತಿರ್ಗಾ ಅದೇ ಸ್ಥಳಕ್ಕೆ ಅಂಬೇಡ್ಕರ್ ಭವನಕ್ಕೆ ತಂದು ಬಿಡ್ತಾ ಇದ್ದಾರೆ. ದಯಮಾಡಿ ಆ ಆಪ್ರೇಷನ್ ಹೋದಂಥ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಿರುವಂತಹ ನಗರಸಭಾ ಸಿಬ್ಬಂದಿ ಮತ್ತು ಆಯುಕ್ತರಿಗೂ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಗಣ್ಯರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಸದಸ್ಯರು ಈ ಕಾರ್ಯಕ್ರಮಕ್ಕೆ ಪೂರ್ಣವಾದಂಥ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ. ಇವತ್ತು ಕಾರ್ಯಕ್ರಮದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆಯನ್ನು ಮಾಡೋದ್ರ ಮುಖಾಂತರ ಭಾರತ್ ವಿಕಾಸ್ ಪರಿಷತ್ತು ಒಂದು ಮೇಲುಗಲ್ಲನ್ನು ಹಾಕೊಟ್ಟಿದೆ. ಅದೇ ರೀತಿ ಶ್ರದ್ಧಾ ಹೈಕೇರು, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅವರೆಲ್ಲರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡೋದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಹಾಗೂ ಮುಂದಿನ ದಿನಗಳಲ್ಲಿ ಎಲ್ಲ ಸೇವೆಗಳನ್ನು ಮಾಡೋದಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ಸವಿನಯ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಬೆಸಗಳ್ಳಿ ಎಲ್ಲೇಗೌಡರನ್ನ ಸನ್ಮಾನಿಸೋದ್ರ ಮುಖಾಂತರ ಅವರು ಕನ್ನಡಕ್ಕಾಗಿ ದುಡ್ದಂಥ ಒಂದು ಮಹನೀಯರು, ಅವ್ರನ್ನ ನಾವು ಸನ್ಮಾನಿಸ್ತಾ ಇದ್ದೀವಿ. ಅದೇ ರೀತಿ ಸಂಗೀತ ಕ್ಷೇತ್ರದಲ್ಲಿ ಉತ್ತಮವಾದಂಥ ಸೇವೆ ಮಾಡಿ ಶಿವಾಜಿರಾವ್ ಅವರು ಅಪಾರ ವೃಂದವನ್ನು, ಶಿಷ್ಯ ವೃಂದವನ್ನು ಹಮ್ಮಿಕೊಂಡಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಮುಖಾಂತರ ಸನ್ಮಾನಿಸ್ತಾ ಇದ್ದೀವಿ. ಕಾರಣಾಂತರಗಳಿಂದ ಅವರ ಆರೋಗ್ಯ ಸರಿಗಿಲ್ಲದಿರೋದ್ರಿಂದ ಬರ್ದಿರೋದ್ರಿಂದ ಅವ್ರಿಗೆ ಆ ಬೆಂಗಳೂರಿನಲ್ಲಿ ನಾವು ಎಲ್ಲರ ಸದಸ್ಯರ ಮೂಲಕ ಹೋಗಿ ಸನ್ಮಾನಿಸ್ತೀವಿ ಅಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ.
ಈ ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳು.